ಒಂದು ಸಣ್ಣ ಕಥೆ. ನನ್ನಿಂದ ತಪ್ಪಾಗಿದ್ದರೆ ಕ್ಷಮಿಸಿ. ಕ್ಷಮಿಸಿ, ಮೇಲಿನ ಮಾತುಗಳು ನನ್ನವಲ್ಲ. ಕಂಡ ಕಂಡವರಿಗೆಲ್ಲ ಹಾಗೆ ಹೇಳಿ ಕ್ಷಮೆ ಕೇಳುತ್ತಿದ್ದವರು ಬಹಳ ಹಿಂದೆ ಕಾಶಿಯಲ್ಲಿ ಒಬ್ಬ ಗೃಹಸ್ಥರಂತೆ. ಅವರು ಹಾಗೆ ಹೇಳಲು ಕಾರಣವಾದ ಘಟನೆ ಒಂದು ಇಲ್ಲಿದೆ. ಆಗ ಕಾಶಿಯಲ್ಲಿ ಹಂಸಿ ಬಾಬಾ ಎಂಬ ಹೆಸರಿನ ಮಹಾ ತಪಸ್ವಿ ಒಬ್ಬರಿದ್ದರಂತೆ. ನಗುವ ಬಾಬಾ ಎಂದೇ ಹೆಸರಾಗಿದ್ದ ಅವರು ಯಾವಾಗಲೂ ನಗುನಗುತ್ತಲೇ ಇರುತ್ತಿದ್ದರಂತೆ. ಎಂದೂ ಕೋಪಿಸಿಕೊಳ್ಳುತ್ತಿರಲಿಲ್ಲವಂತೆ. ಸದಾ ಶಾಂತವಾಗಿರುತ್ತಿದ್ದ ಅವರು ಯಾರೊಂದಿಗಾದರೂ ಜಗಳಕ್ಕಿಳಿಯುವುದನ್ನು ಅಥವಾ ರೇಗಾಡುವುದನ್ನು ಕಲ್ಪಿಸಿಕೊಳ್ಳುವುದಕ್ಕೂ ಸಾಧ್ಯವಿರಲಿಲ್ಲವಂತೆ. ಅಂತಹ ದೈವಿ ಸ್ವಭಾವದವರು. ಒಮ್ಮೆ ಗೃಹಸ್ಥರೊಬ್ಬರು ಬಾಬಾರವರನ್ನು, ಸ್ವಾಮಿ, ನನಗೆ ನಿಮ್ಮನ್ನು ನೋಡಿದರೆ ಆಶ್ಚರ್ಯವಾಗುತ್ತದೆ. ತಾವು ಸದಾ ಶಾಂತರಾಗಿರುತ್ತೀರಿ. ಯಾರೊಂದಿಗೂ ಕೋಪಿಸಿಕೊಳ್ಳುವುದಿಲ್ಲ, ಜಗಳವಾಡುವುದಿಲ್ಲ, ಕೂಗಾಡುವುದೂ ಇಲ್ಲ. ನನಗೂ ಹಾಗಿರುವುದನ್ನು ಹೇಳಿಕೊಡಬಾರದೆ ಎಂದು ಕೇಳಿದರು. ಬಾಬಾರವರು ಏನೂ ಮಾತನಾಡಲಿಲ್ಲ. ಗೃಹಸ್ಥರ ಹಸ್ತವನ್ನು ಹಿಡಿದು ಅದರೊಳಗಿನ ರೇಖೆಯನ್ನು ನೋಡಿ, ನಿಮ್ಮ ಆಯಸ್ಸು ಇಂದಿನಿಂದ ಒಂದು ವಾರ ಮಾತ್ರ. ನಿಮ್ಮೆದುರಿಗೆ ಬರುವ ಯಾರೋ ಒಬ್ಬರಿಂದ ನಿಮಗೆ ಸಾವು ಬರಲಿದೆ. ಏಕೆಂದರೆ ನಿಮಗೆ ಅರಿವಿಲ್ಲದಂತೆ ನೀವು ಅವರಿಗೆ ಏನೋ ತಪ್ಪು ಮಾಡಿದ್ದೀರಿ. ಹಾಗಿರುವಾಗ ಒಂದು ವಾರ ಬದುಕುವ ನಿಮಗೆ ಕೋಪವನ್ನು ಮೆಟ್ಟಿ ನಿಲ್ಲುವ ಸಾಧನೆಯನ್ನು ಹೇಳಿಕೊಟ್ಟರೇನು ಫಲ ಎಂದು ಬಿಟ್ಟರು. ಬಾಬಾರವರ ಮಾತುಗಳನ್ನು ಕೇಳುತ್ತಿದ್ದಂತೆ ಗೃಹಸ್ಥರು ಚಿಂತೆಗೊಳಗಾದನು. ಏನೂ ಮಾತಾಡದೆ ಅಲ್ಲಿಂದ ನೇರವಾಗಿ ಮನೆಗೆ ತಿರುಗಿದರು. ಹೆಂಡತಿ ಮಕ್ಕಳನ್ನು ಮನೆಯವರನ್ನು ಕರೆದರು. ಎಲ್ಲವನ್ನೂ ಗಮನ ಕೊಟ್ಟು ನೋಡಿದರು. ನಾನು ಇವರಿಗೇನಾದರೂ ಹಾನಿ ಮಾಡಿದ್ದೇನೆಯೇ? ಇದರಿಂದ ನನಗೆ ಸಾವು ಬರಬಹುದೇ ಎಂದು ಚಿಂತಿಸಿದರು. ಅನಂತರ ಅವರನ್ನು ಕುರಿತು, ನನ್ನಿಂದೇನಾದರೂ ತಪ್ಪಾಗಿದ್ದರೆ ಕ್ಷಮಿಸಿಬಿಡಿ ಎಂದರು. ವಿಚಿತ್ರವೆನಿಸುವ ಗೃಹಸ್ಥರ ಮಾತುಗಳಿಂದ ಚಕಿತರಾದ ಮನೆಯವರಿಗೆ ಏನೂ ಮಾತನಾಡಲು ತೋಚಲಿಲ್ಲ. ಆದರೂ ಅವರೆಲ್ಲ ಕ್ಷಮಿಸಿದ್ದೇವೆ ಎನ್ನುವವರೆಗೂ ಇವರು ಬಿಡಲಿಲ್ಲ. ಗೃಹಸ್ಥರು ಮುಂದಿನ 6 ದಿನಗಳು ಎಲ್ಲ ಗೆಳೆಯರನ್ನು, ಬಂಧು ಬಳಗದವರನ್ನು, ವ್ಯವಹಾರದ ಜನರನ್ನು ಭೇಟಿಯಾದರು. ಎಲ್ಲರನ್ನೂ ಗಮನಿಸುತ್ತಿದ್ದರು. ಅವರೆಲ್ಲರಿಗೂ ನನ್ನಿಂದೇನಾದರೂ ತಪ್ಪಾಗಿದ್ದರೆ ಕ್ಷಮಿಸಿಬಿಡಿ ಎಂದು ಬೇಡುತ್ತಿದ್ದರು. ಏಳನೆಯ ದಿನ ಅವರು ಸಾವಿನ ನಿರೀಕ್ಷೆಯಲ್ಲಿ ಮನೆಯಲ್ಲಿಯೇ ಕುಳಿತಿದ್ದರು. ಆದರೆ ಸಂಜೆಯಾದರೂ ಅವರು ಸಾಯಲಿಲ್ಲ. ಅವರು ಬಾಬಾರವರ ಬಳಿ ಹೋಗಿ, ಇಂದು ನಾನು ಸಾಯುತ್ತೇನೆಂದು ತಾವು ಹೇಳಿದ್ದೀರಿ. ಈಗಾಗಲೇ ಸಂಜೆಯಾಗಿದೆ. ದಯವಿಟ್ಟು ನನ್ನ ಸಾವು ಯಾವ ಗಳಿಗೆಯಲ್ಲಿ ಬರುತ್ತದೆಂದು ಹೇಳಿಬಿಡಿ ಎಂದು ಕೇಳಿದರು. ಬಾಬಾರವರು ನಗುನಗುತ್ತಾ, ನಿಮ್ಮ ಸಾವು ಇಂತಹ ಗಳಿಗೆಯಲ್ಲೇ ಬರುತ್ತದೆಂದು ಹೇಳಲು ನಾನೇನು ಪರಮಾತ್ಮನೇ?
ಅದಿರಲಿ, ಈ 7 ದಿನಗಳಲ್ಲಿ ನೀವೆಷ್ಟು ಬಾರಿ ಕೋಪಿಸಿಕೊಂಡಿರಿ, ಯಾರ್ಯಾರ ಮೇಲೆ ರೇಗಾಡಿದಿರಿ, ಯಾರೊಂದಿಗೆ ಜಗಳವಾಡಿದಿರಿ ಎಂದು ಕೇಳಿದರು. ಆಗ ಗೃಹಸ್ಥರು, 7 ದಿನಗಳಲ್ಲಿ ಸಾವು ಬರುತ್ತದೇನೋ ಎಂದು ಗಮನಿಸುತ್ತಿದ್ದೆ ಎಂದರು. ಶಾಂತವಾಗಿರುವ ಕಾರಣ ನಿನಗೀಗ ಗೊತ್ತಾಯಿತೇ? ಇನ್ನು ಮುಂದೆ ಬದುಕಿನಲ್ಲಿ ನೀನು ಯಾರು ಕಂಡರೂ ಅವರನ್ನು ಪರಮಾತ್ಮನಂತೆಯೇ ಭಾವಿಸು. ಪರಮಾತ್ಮನಂತೆ ಕಾಣುವವರೊಂದಿಗೆ ಯಾರಾದರೂ ಜಗಳವಾಡುತ್ತಾರೆಯೇ ಎಂದು ಹೇಳಿ ಕಳುಹಿಸಿದರು. ನಾವು ಆ ಹಂಸಿಬಾಬಾರಂತೆ, ಆ ಗೃಹಸ್ಥರಂತೆ ಬದುಕಲು ಪ್ರಯತ್ನಿಸೋಣ. ಇಂದಿನಿಂದ 100 ವರ್ಷಗಳ ಕಾಲ ಬದುಕುವ ಭರವಸೆಯನ್ನು ಇಟ್ಟುಕೊಳ್ಳೋಣ. ಆದರೆ ಎಲ್ಲರೊಂದಿಗೆ ನಗುನಗುತ್ತಾ ಬದುಕೋಣ. ಕೃಪೆ ಷಡಕ್ಷರಿ. ಈ ವಿಡಿಯೋದಲ್ಲಿರುವ ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.